ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಎಲ್ಲವನ್ನು ಕೂಡ ತಿಳಿತಾ ಹೋಗುವ, ಆದಷ್ಟು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ, ಸಾಧ್ಯ ಆದರೆ ವಿವರಣೆಯನ್ನು ಕೂಡ ನೋಡ್ತಾ ಹೋಗುವ. ಬ್ಲಾಕ್ 1ರಲ್ಲಿ ಈಗಾಗಲೇ ನಾನು ಕೆಲವೊಂದನ್ನು ಸಾಧ್ಯ ಆದದ್ದನ್ನು ವಿವರಿಸ್ತಾ ಹೋಗಿದ್ದೇನೆ. ಮೊದಲನೇದಲ್ಲಿ ಹುಮಾಯೂನ್ ನಾಮ ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಹುಮಾಯೂನ್ ನಾಮ. ಇನ್ನೊಮ್ಮೆ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ, ಮತ್ತೆ ಬ್ಲಾಕ್ 1ರಲ್ಲಿರುವಂಥ ವಿಚಾರವನ್ನು ನೋಡ್ತಾ ಹೋಗುವ. ಇದರಲ್ಲಿ ಬ್ಲಾಕ್ 1ರಲ್ಲಿ ಓದಲೇಬೇಕಾಗಿರುವಂಥದ್ದು ಶೇರ್ಷಾ ಅವನ ಸುಧಾರಣೆಗಳು, ಆಮೇಲೆ ಅಕ್ಬರನ ನೀತಿ ಸುಧಾರಣೆಗಳು, ಔರಂಗಜೇಬಿನ ಪ್ರಮುಖ ನೀತಿಗಳು, ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳು. ಬ್ಲಾಕ್ 2ರಲ್ಲಿ ಮನ್ಸಬ್ದಾರಿ ವ್ಯವಸ್ಥೆ, ಆಮೇಲೆ ಮೊಘಲರ ಸಾಹಿತ್ಯ, ಸೂಫಿ ಪಂಥ ತುಂಬಾ ಮುಖ್ಯವಾಗಿರುವಂಥದ್ದು. ಬ್ಲಾಕ್ 3ರಲ್ಲಿ ಶಿವಾಜಿಯ ಆಡಳಿತಗಳು, ಬಾಲಾಜಿ ವಿಶ್ವನಾಥನ ಸಾಧನೆಗಳು, ಬಾಲಾಜಿ ಬಾಜಿರಾವ್ ಅವರ ಸಾಧನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಬಂಗಾಳದಲ್ಲಿ ಪುನರುಜ್ಜೀವನ, ಆಮೇಲೆ ವುಡ್ಸ್ ವರದಿ, 1857ರ ದಂಗೆಯ ಕಾರಣಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಮೊದಲನೇದಾಗಿ ಮೊದಲ ಘಟಕದಲ್ಲಿ ಓದಬೇಕಾಗಿರುವಂಥದ್ದು ಇದು 5 ಅಂಕದ ಪ್ರಶ್ನೆ, ಹುಮಾಯೂನ್ ನಾಮ. ಹುಮಾಯೂನ್ ನಾಮದ ಕರ್ತೃ ಗುಲ್ ಬದನ್ ಬೇಗಂ. ಆಕೆ ಬಾಬರನ ಮಗಳು ಮತ್ತು ಹುಮಾಯೂನ್ನ ಬಲ ಸಹೋದರಿ. ಗುಲ್ ಬದನ್ ಬೇಗಂ ಉತ್ತಮ ವಿದ್ಯಾವಂತಳು, ಸಂಸ್ಕೃತಿವಂತಳು ಆಗಿದ್ದಳು. ಅಕ್ಬರ್ ಅವಳ ನೆನಪುಗಳನ್ನು ಹಾಗೂ ಅವಳು ಕಂಡಿದ್ದನ್ನು ದಾಖಲಿಸುವಂತೆ ಕೇಳಿಕೊಂಡನು. ಅದರಂತೆ ಗುಲ್ ಬದನ್ ಬೇಗಂ ಏನು ಮಾಡ್ತಾಳೆ? ಗುಲ್ ಬದನ್ ಬೇಗಂ ಅವಳು ಹುಮಾಯೂನ್ನ ಜೀವನದ ಕುರಿತು ಕೃತಿಯನ್ನು ಬರೀತಾಳೆ, ಅಂದರೆ ಪುಸ್ತಕವನ್ನು ಮಾಡ್ತಾಳೆ. ಈಕೆಯು ಹುಮಾಯೂನ್ನ ಜೀವನದಲ್ಲಿ ನಡೆದಂತಹ ವೈಪರೀತ್ಯಗಳೇನು, ಶೇರ್ಷಾ ಮತ್ತು ಹುಮಾಯೂನ್ನ ನಡುವೆ ನಡೆದಂತಹ ಯುದ್ಧಗಳು ಯಾವುದೆಲ್ಲ, ಹುಮಾಯೂನ್ಗೆ ಬಂದಂತಹ ಸಮಸ್ಯೆಗಳೇನು, ಆತನ ಸಹೋದರರೊಂದಿಗೆ ಆದಂತಹ ಸಂಬಂಧಗಳೇನು, ಅವರ ಸಹೋದರರು ಹುಮಾಯೂನ್ಗೆ ಮಾಡಿದಂತಹ ಮೋಸಗಳೇನು, ಇವುಗಳನ್ನು ಅದ್ಭುತವಾಗಿ ಬರೆದಿದ್ದಾಳೆ. ಇನ್ನು ತಾರಿಖ್ ಇ ಹುಮಾಯೂನ್ನ ಕರ್ತೃ ಜೌಹಾರ್ ಅಬ್ದಾಬ್ದಿ. ಈತನು ಹುಮಾಯೂನ್ನ ಸೇವಕನಾಗಿದ್ದನು. ನಂತರ 25 ವರ್ಷಗಳ ಕಾಲ ಹುಮಾಯೂನನಿಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದನು. ಈತನು ತನ್ನ ಯಜಮಾನನ ಗುಣಗಳನ್ನು ಹಾಗೂ ವ್ಯಕ್ತಿತ್ವವನ್ನು ವಿವರವಾಗಿ ತಿಳಿಸಿದ್ದಾನೆ. ಈತನು ತನ್ನ ವೃದ್ಧಾಪ್ಯದ ಕಾಲದಲ್ಲಿ ಕೃತಿ ರಚನೆಯನ್ನು ಕೈಗೊಂಡನಾದರೂ ಕೂಡ ಹುಮಾಯೂನ್ನ ಜೀವನ ಚಿತ್ರಣವನ್ನು ಅರಿಯುವಲ್ಲಿ ತಾರಿಖ್ ಇ ಹುಮಾಯೂನ್ ಕೃತಿಯು ಬಹಳ ಉಪಯುಕ್ತವಾಗಿರುವಂಥದ್ದು ಕಾಣ್ಬೋದು.
ಇನ್ನು ಇದರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಇಲ್ಲಿ ಘಟಕ 1ರಲ್ಲಿ ಅದೊಂದೇ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಘಟಕ 2ಕ್ಕೆ ಬಂದಾಗ ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು? ಪಾಣಿಪತ್ ಯುದ್ಧದ ಪರಿಣಾಮ, ಮೊದಲನೆಯ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಅದು ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟನ್ನು ನೀಡಿದ್ದಲ್ಲದೆ ಲೂದಿ ವಂಶದ ಅಂತ್ಯವನ್ನು ಸಾರಿತು. ಅಲ್ಲದೆ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾಯಿತು. ಈ ಮನೆತನದಲ್ಲಿ ಆಳ್ವಿಕೆ ನಡೆಸಿದ ಚಕ್ರವರ್ತಿಗಳು ಉದಾರ ಗುಣಗಳಾದ ಸಹಕಾರ, ಸಹಬಾಳ್ವೆಗಳನ್ನು ಪರಿಚಯಿಸುವವರ ಮೂಲಕ ಭಾರತೀಯ ಸಮಾಜದ ಮೇಲೆ ಒಂದು ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಪಾಣಿಪತ್ ಯುದ್ಧದ ಪರಿಣಾಮ ಬಗ್ಗೆ 5 ಅಂಕಕ್ಕೆ ಕೇಳಿದಾಗ ಇವಿಷ್ಟು ಕೊಟ್ಟಾಗ ನಾವು ಯಾವ ರೀತಿ ಬರೆಯುವುದು ಎನ್ನುವಂಥ ಕನ್ಫ್ಯೂಸ್ ನಿಮಗೆ ಇರ್ತದಲ್ವ, ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ತಗೊಳ್ಳಿ ಸ್ನೇಹಿತರೆ. ಇಲ್ಲಿ ಮೊದಲನೆಯ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು, 1 ಪಾಯಿಂಟ್ಸ್. 2, ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟನ್ನು ಕೊಟ್ಟಿತು, ಎರಡನೇ ಪಾಯಿಂಟ್. ಲೂದಿ ವಂಶದ ಅಂತ್ಯವನ್ನು ಸಾರಿತು, ಮೂರನೇ ಪಾಯಿಂಟ್. ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಕಾರಣವಾಯಿತು, ನಾಲ್ಕನೇ ಪಾಯಿಂಟ್. ಮನೆತನದಲ್ಲಿ ಆಳ್ವಿಕೆ ನಡೆಸಿದ ಚಕ್ರವರ್ತಿಗಳು ಉದಾರ ಗುಣಗಳನ್ನು ಹೊಂದಿದ್ದರು, ಆರನೇ ಪಾಯಿಂಟ್. ಸಹಕಾರ ಗುಣವನ್ನು ಹೊಂದಿದ್ದರು, ಏಳನೇ ಪಾಯಿಂಟ್. ಸಹಬಾಳ್ವೆಯನ್ನು ಹೊಂದಿದ್ದರು, ಎಂಟನೇ ಪಾಯಿಂಟ್. ಭಾರತೀಯ ಸಮಾಜದ ಮೇಲೆ ಒಂದು ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸಿರುವುದರಲ್ಲಿ ಯಶಸ್ವಿಯಾದರು, ಇದು 10ನೇ ಪಾಯಿಂಟ್. ಈ ರೀತಿಯಾಗಿ ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಈಗ ನೋಡಿ, ಇಲ್ಲಿ ಅವರು ಇಷ್ಟೇ ಕೊಟ್ಟಿದ್ದಾರೆ, ಅದನ್ನೇ ನಾವು ಒಂದು 10 ಪಾಯಿಂಟ್ಸ್ ಆಗಿ ಮಾಡಿಕೊಂಡು ಬರೆದ್ರೆ ಒಂದೂವರೆ ಪೇಜ್ನಷ್ಟು ಎಷ್ಟು ಕೂಡ ಬರಿಬೋದು ಸ್ನೇಹಿತರೆ. ಆ ರೀತಿಯಾದಂಥ ಯೋಚನೆಯನ್ನು ಮಾಡಿಕೊಂಡು ಓದ್ಕೊಳ್ಳಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ, ಆದ್ದರಿಂದ ನಿಮಗೆ ಹೇಳ್ತಾ ಇರುವಂಥದ್ದು ಅದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇದರಲ್ಲಿ ನಾವು ಕೆಲವೊಂದು ಘಟಕದಲ್ಲಿ ತುಂಬ ಅಷ್ಟೇನು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇನ್ನು ಕೆಲವೊಂದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಇನ್ನು ಮುಂದೆ ಬರುವಂತಹ ಬ್ಲಾಕ್ಗಳಲ್ಲಿ ಇರುವಂಥದ್ದು. ಇದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಶೇರ್ ಶಹನ ಸುಧಾರಣೆಗಳು. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಶೇರ್ ಶಹನ ಸುಧಾರಣೆಗಳು. ಶೇರ್ ಶಹನು ಉತ್ತಮ ಸೈನ್ಯಾಧಿಕಾರಿಯಾಗಿದ್ದ. ಇಲ್ಲಿ ನೀವು ಗಮನಿಸಬೇಕಾದಂತಹ ಒಂದು ಅಂಶ ಏನಂದರೆ ಸ್ನೇಹಿತರೆ, ಈಗ ನೀವು ಇತಿಹಾಸವನ್ನು ಓದಬೇಕಾದ್ರೆ ಪ್ರತಿಯೊಂದು ಕೂಡ ರಾಜರ ಬಗ್ಗೆ ಕೇಳಿರ್ತಾರೆ, ರಾಜರ ಆಡಳಿತದ ಬಗ್ಗೆ ಕೇಳಿರ್ತಾರೆ, ಅವರ ಸಾಧನೆಗಳ ಬಗ್ಗೆ ಕೇಳಿರ್ತಾರೆ, ಅವರ ಸುಧಾರಣೆ, ಆಡಳಿತ ಸುಧಾರಣೆ ಬಗ್ಗೆ ಕೇಳ್ತಾರೆ. ಪ್ರತಿಯೊಬ್ಬ ರಾಜರು ಕೂಡ ಒಂದು ರಾಜ್ಯವನ್ನು ಆಳಬೇಕಾದ್ರೆ ಅದೇ ರೀತಿಯಲ್ಲೇ ಹೋಗಿರ್ತಾರೆ. ಅಂದರೆ ಒಂದು ಕೇಂದ್ರ ಆಡಳಿತ ಸುಧಾರಣೆ ಮಾಡುವಂಥದ್ದಿರ್ಬೋದು, ಭೂ ಕಂದಾಯವನ್ನು ಕೊಡುವಂಥದ್ದು, ಹಣಕಾಸಿನ ಸುಧಾರಣೆಯನ್ನು ಮಾಡ್ತಾ ಇರುವಂಥದ್ದಿರ್ಬೋದು, ಇದೆಲ್ಲ ಕೂಡ ಇದೆಯಲ್ಲ, ಸಾಮಾನ್ಯವಾಗಿ ಎಲ್ಲ ರಾಜರು ಕೂಡ ಮಾಡ್ತಾ ಹೋಗುವಂಥದ್ದು. ಆದ್ದರಿಂದ ಒಂದು ರಾಜನ ಬಗ್ಗೆ ನೀವು ಸರಿಯಾಗಿ ಕಲ್ತುಕೊಂಡ್ರೆ ಮುಂದಿನ ಯಾವುದೇ ರಾಜರ ಬಗ್ಗೆ ಅವರು ಕೇಳಲಿ ಪ್ರಶ್ನೆಯನ್ನು, ಆಗ ನೀವೇನು ಮಾಡಬೇಕು ಅಂತ ಹೇಳಿದರೆ ಆ ಪಾಯಿಂಟ್ಸ್ಗಳನ್ನೇ ತಗೊಂಡು ಬರಿತಾ ಹೋಗಬೇಕು. ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂತಾದರೆ ಓದ್ಕೊಂಡಿದ್ರೆ ನೀವು ಓದ್ಕೊಂಡಿರುವಂತಹ ಉತ್ತರವನ್ನೇ ಬರ್ಕೊಳ್ಳಿ. ನಿಮಗೆ ನಾನೊಂದು ಟಿಪ್ಸ್ ಅಂತ ಹೇಳ್ತಾ ಇರುವಂಥದ್ದು, ಸರಿಯಾಗಿ ಒಬ್ಬ ರಾಜನ ಸುಧಾರಣೆಗಳನ್ನು ಸರಿಯಾಗಿ ಕಲಿತುಕೊಳ್ಳಿ.
ಈಗ ಕೇಂದ್ರಾಡಳಿತ ಸುಧಾರಣೆಯನ್ನು ಮಾಡುವಂಥದ್ದಿರ್ಬೋದು, ಪ್ರಾಂತ್ಯಾಡಳಿತ ಸುಧಾರಣೆ ಮಾಡುವಂಥದ್ದು, ಭೂಕಂದಾಯದ ಸುಧಾರಣೆಗಳನ್ನು ಮಾಡುವಂಥದ್ದಿರ್ಬೋದು, ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಈ ಒಂದು ಸುಧಾರಣೆಗಳನ್ನು ಪ್ರತಿಯೊಬ್ಬ ರಾಜ ಕೂಡ ಮಾಡಿದ್ದಾನೆ. ಯಾವ ರೀತಿಯಾಗಿ ಮಾಡಿದ್ದಾರೆ ಅದರ ಒಳಗಿರುವಂಥ ವಿಚಾರಗಳು ಸ್ವಲ್ಪ ಬದಲಾವಣೆಗಳಿರ್ಬೋದಷ್ಟೇ ಹೊರತು ಪ್ರತಿಯೊಬ್ಬ ರಾಜರು ಕೂಡ ನ್ಯಾಯಾಂಗದ ಸುಧಾರಣೆಯನ್ನು ಮಾಡಿರ್ತಾರೆ, ಪೊಲೀಸ್ ಸುಧಾರಣೆಗಳನ್ನು ಮಾಡಿರ್ತಾರೆ, ಸೈನಿಕ ಸುಧಾರಣೆಗಳನ್ನು ಮಾಡ್ತಾರೆ, ಭೂಕಂದಾಯದ ವ್ಯವಸ್ಥೆಯನ್ನು ಮಾಡ್ತಾರೆ. ಇದೆಲ್ಲ ಕೂಡ ಪ್ರತಿಯೊಬ್ಬರು ರಾಜರು ಕೂಡ ಮಾಡೋದ್ರಿಂದ ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಬಾಯ್ಪಾಠ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವ ರಾಜರ ಆಡಳಿತ ಸುಧಾರಣೆಯನ್ನು ಕೇಳಿದಾಗ ಕೂಡ ನಮಗೆ ಅದನ್ನು ಬರೀಲಿಕ್ಕೆ ಆಗ್ತದೆ. ಆ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು, ಅದರೊಳಗಿರುವಂಥ ವಿಚಾರಗಳು ನೀವು ಓದ್ಕೊಂಡಿದ್ರೆ ಅದನ್ನೇ ಬರ್ಕೊಳ್ಳಿ, ಇಲ್ಲ ಅಂತಾದರೆ ನೀವು ಯಾವ ರೀತಿ ಒಂದು ಸಾಧಾರಣವಾಗಿ ಒಬ್ಬ ರಾಜ ಮಾಡ್ತಾನೆ, ನ್ಯಾಯಾಲಯದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗಕ್ಕೆ ಬೇಕಾದ ಸಂದರ್ಭಕ್ಕೆ ಅವನು ಎಲ್ಲ ರೀತಿಯ ಬದಲಾವಣೆಗಳನ್ನು ಮಾಡಿಕೊಂಡ, ಅವನು ಎಲ್ಲ ರೀತಿಯ ಉತ್ತಮ ಕೆಲಸಗಳನ್ನು ಮಾಡಿಕೊಂಡ ಅಂತ ಆ ರೀತಿಯಾಗಿ ಬರಿತಾ ಹೋಗುವಂಥ ಕೆಲಸವನ್ನು ಮಾಡಿ. ಶೇರ್ಷಾನ ಸುಧಾರಣೆಗಳು. ಶೇರ್ಷಾನು ಉತ್ತಮ ಸೈನ್ಯಾಧಿಕಾರಿಯಾಗಿದ್ದ, ದಕ್ಷ ಆಡಳಿತಗಾರನೂ ಆಗಿದ್ದ. ಒಳ್ಳೆಯ ಆಡಳಿತ ಸುಧಾರಣೆಗಳನ್ನು ಕೈಗೊಳ್ಳುವುದರ ಮೂಲಕ ಅಲ್ಪಕಾಲದಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡಿ ಖ್ಯಾತಿವಂತನಾದ. ಶೇರ್ಷಾನು ಅಫ್ಘನ್ನರಲ್ಲಿ ಅತೀ ಶ್ರೇಷ್ಠ ಸೈನಿಕ ಮತ್ತು ಆಡಳಿತಗಾರ. ಅವರು ಮುಂದುವರಿದು ರಾಜ್ಯ ನಿರ್ಮಾಪಕನಾಗಿ ಉತ್ತಮ ರಚನಾಗಾರ ಆಡಳಿತವನ್ನು ನಡೆಸುವುದರಲ್ಲಿ ಅಕ್ಬರನಿಗಿಂತಲೂ ಶೇರ್ಷಹ ಉತ್ತಮ ಎಂಬುದಾಗಿ ಅಭಿಪ್ರಾಯವನ್ನು ಪಡುತ್ತಾರೆ. ಶೇರ್ಷಾ ಪರಿಚಯಿಸಿದ ಆಡಳಿತ ಸುಧಾರಣೆಗಳು ರಾಜ್ಯಕ್ಕೆ ಬಲವನ್ನು ಮತ್ತು ಪ್ರಜೆಗಳಿಗೆ ಸುಭಿಕ್ಷವನ್ನು ಉಂಟು ಮಾಡ್ತದೆ. ಏನೆಲ್ಲ ಸುಧಾರಣೆಗಳನ್ನು ಮಾಡಿದ? ಕೇಂದ್ರ ಆಡಳಿತ ಸುಧಾರಣೆಗಳನ್ನು ಮಾಡಿದ. 2, ಪ್ರಾಂತ್ಯ ಆಡಳಿತ ಸುಧಾರಣೆಗಳನ್ನು ಮಾಡಿದರು. 3, ಭೂಕಂದಾಯದ ಸುಧಾರಣೆಗಳನ್ನು ಮಾಡಿದರು. 4, ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಜನೋಪಯೋಗಿ ಕ್ರಮಗಳನ್ನು ಕೂಡ ಮಾಡಿದರು. ಇದೆಲ್ಲ ಕೂಡ ಅವರು ಮಾಡಿರುವಂಥದ್ದು. ಮೊದಲನೇದಾಗಿ ಕೇಂದ್ರ ಆಡಳಿತ ಸುಧಾರಣೆ. ಕೇಂದ್ರ ಆಡಳಿತದಲ್ಲಿ ಯಾವ ರೀತಿ ಸುಧಾರಣೆಗಳನ್ನು ಮಾಡಿದರು? ಸುಲ್ತಾನ್, 2 ದಿವಾನ್ ಇಲಾಖೆಗಳನ್ನು ಮಾಡಿದರು. 2 ಮುಖ್ಯ ವಿಚಾರಗಳಲ್ಲಿ ಸುಲ್ತಾನ್ ಮತ್ತು ದಿವಾನ್ ಅಥವಾ ಇಲಾಖೆಗಳು. ಸುಲ್ತಾನ್ ಎಲ್ಲ ಅಧಿಕಾರವೂ ಕೂಡ ಶೇರ್ಷಾನು ತನ್ನ ಸುಲ್ತಾನನಲ್ಲೇ ಕೇಂದ್ರೀಕೃತವಾಗಿತ್ತದು, ಶೇರ್ಷಾನಲ್ಲೇ ಇರುವಂತೆ ಮಾಡ್ತಾನೆ. ನ್ಯಾಯ ತೀರ್ಮಾನ ಮಾಡುವುದರಲ್ಲಿ ಸುಲ್ತಾನನೇ ಅಂತಿಮ ತೀರ್ಮಾನವಾಗಿದ್ದು ಎಲ್ಲ ಕ್ರಿಮಿನಲ್ ಮೊಕದ್ದಮೆಗಳನ್ನು ಸುಲ್ತಾನನೇ ವಿಚಾರಣೆಯನ್ನು ನಡೆಸುತ್ತಾ ಇದ್ದ. ಆಡಳಿತಕ್ಕೆ ಸಂಬಂಧಿಸಿದ ಎಲ್ಲ ತೀರ್ಮಾನಗಳನ್ನು ಶೇರ್ಷಾನೇ ತೆಗೆದುಕೊಳ್ಳುತ್ತಿದ್ದನು. ಆತನ ಮಂತ್ರಿ ಮತ್ತು ನೋಬಲರು ಇವುಗಳನ್ನು ಕಾರ್ಯಗತಗೊಳಿಸಬೇಕಾಗಿತ್ತು. ಶೇರ್ಷಾನ ಮುಖ್ಯ ಉದ್ದೇಶ ಅವನ ಪ್ರಜೆಗಳ ಒಳಿತನ್ನು ಕುರಿತಾಗಿತ್ತು. ಈತನ ಕೇಂದ್ರಾಡಳಿತವು ಪರ್ಷಿಯನ್ ಮಾದರಿಯನ್ನು ಹೋಲ್ತಾ ಇತ್ತು. ದೆಹಲಿ ಸುಲ್ತಾನರು ಅನುಸರಿಸಿದ ಮಾದರಿಯನ್ನೇ ಶೇರ್ಷಾನ್ ಕೂಡ ಮುಂದುವರಿಸಿದನು. ಕೇಂದ್ರಾಡಳಿತವನ್ನು 6 ವಿಭಾಗಗಳಾಗಿ ವಿಂಗಡಿಸಿ ಅವುಗಳ ದಿವಾನಿಗಳನ್ನು ಕರೆದರು. ಪ್ರತಿಯೊಂದು ಇಲಾಖೆಗೂ ಪ್ರತ್ಯೇಕವಾದ ಮಂತ್ರಿಗಳ ಮೇಲ್ವಿಚಾರಣೆಗೊಳಪಟ್ಟಿತ್ತು.
ಎರಡು, ಇಲಾಖೆಗಳು. ದಿವಾನ್ ಇ ವಜೀರತ್. ಶೇರ್ಷಾನ ಆಡಳಿತದಲ್ಲಿ ಈ ಇಲಾಖೆ ಅತ್ಯಂತ ಪ್ರಮುಖವಾಗಿತ್ತು. ಈ ಇಲಾಖೆಯ ಮೇಲ್ವಿಚಾರಣೆಯನ್ನು ವಜೀರ್ ಎಂಬ ಮಂತ್ರಿಯು ನೋಡಿಕೊಳ್ಳುತ್ತಿದ್ದನು. ರಾಜ್ಯದ ಹಣಕಾಸು ಮತ್ತು ಕಂದಾಯ ಇವನ ಮೇಲ್ವಿಚಾರಣೆಗೊಳಪಟ್ಟಿದ್ದವು. ಇದರೊಂದಿಗೆ ಉಳಿದ ಭಾಗಗಳ ಮಂತ್ರಿಗಳ ಮೇಲ್ವಿಚಾರಣೆಯನ್ನು ಕೂಡ ಇವನ ಜವಾಬ್ದಾರಿಯಾಗಿತ್ತು. ದಿವಾನ್ ಇ ಅರಿಜ್. ಈ ಇಲಾಖೆಯ ಮುಖ್ಯಸ್ಥನನ್ನು ಆರಿಜ್ ಇ ಮಾಮಲಿಕ್ ಎಂಬುದಾಗಿ ಕರೆಯಲಾಗಿತ್ತು. ಈತನು ಸೈನ್ಯದ ಮೇಲ್ವಿಚಾರಣೆಯನ್ನು ಹೊಂದಿದ್ದನು. ಸೈನಿಕರ ನೇಮಕ, ಸೈನ್ಯಕ್ಕೆ ಬೇಕಾದ ಎಲ್ಲ ಅಗತ್ಯ ವಸ್ತುಗಳನ್ನು ಒದಗಿಸುವುದು ಈತನ ಜವಾಬ್ದಾರಿಯಾಗಿತ್ತು. ದಿವಾನ್ ಇ ರಸಾಲತ್. ಈ ಇಲಾಖೆಯ ಮಂತ್ರಿಯು ಹೊರದೇಶಗಳ ವ್ಯವಹಾರವನ್ನು ನೋಡಿಕೊಳ್ತಾ ಇದ್ದ. ವಿದೇಶಗಳಿಂದ ಬರುತ್ತಿದ್ದ ವಿನಿಮಯಗಳನ್ನು ಬರಮಾಡಿಕೊಳ್ಳುವುದು, ರಾಯಭಾರಿಗಳನ್ನು ಗೌರವಿಸುವುದು, ವಿದೇಶಗಳೊಂದಿಗೆ ವ್ಯವಹಾರವನ್ನು ನೋಡಿಕೊಳ್ಳುವುದು ಈ ವಿಭಾಗದ ಜವಾಬ್ದಾರಿಯಾಗಿತ್ತು. ಇದರೊಂದಿಗೆ ಸುಲ್ತಾನನ ದಾನದತ್ತಿಗಳನ್ನು ನೋಡಿಕೊಳ್ಳುವುದು ಇವರ ಕರ್ತವ್ಯವಾಗಿತ್ತು. ದಿವಾನ್ ಇ ಇಕ್ಷಾ. ಈ ಮಂತ್ರಿಯ ಕೆಲಸವೇನೆಂದರೆ ಸುಲ್ತಾನನ ಆಜ್ಞೆಗಳನ್ನು ಕರಡು ಮಾಡಿಸಿ ಸ್ಥಳೀಯ ಅಧಿಕಾರಿಗಳಿಗೆ ತಲುಪಿಸುವುದು, ರಾಜ್ಯದ ಆಂತರಿಕ ಪತ್ರ ವ್ಯವಹಾರಗಳನ್ನು ನೋಡಿಕೊಳ್ಳುವುದಲ್ಲದೆ ಸರಕಾರಿ ಪತ್ರಗಳು ಮತ್ತು ದಾಖಲೆಗಳನ್ನು ರಕ್ಷಿಸುವುದು. ಈ ನಾಲ್ವರು ಮಂತ್ರಿಗಳಲ್ಲದೆ ಇನ್ನೂ ಎರಡು ಪ್ರಮುಖ ಇಲಾಖೆಗಳಿದ್ದವು. ಅವುಗಳು ದಿವಾನ್ ಇ ಖಾಸಾ, ದಿವಾನ್ ಇ ಬರೀದ್. ದಿವಾನ್ ಇ ಖಾಸಾ ಇಲಾಖೆಯ ಮುಖ್ಯಸ್ಥ ಪ್ರಮುಖ ಖಾಜಿಯಾಗಿದ್ದರು. ಈತನು ನ್ಯಾಯಾಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. ದಿವಾನ್ ಇ ಬರೀದ್ ಇಲಾಖೆಯ ಮುಖಂಡತ್ವವು ಬರೀದ್ ಇ ಮಾಮಾಲಿಕ್ ಎಂಬುವವನಾಗಿದ್ದು ಗುಪ್ತದಳದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದನು. ಇದರೊಂದಿಗೆ ರಾಜ್ಯದ ಗುಪ್ತಚರರನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಕೂಡ ಹೊಂದಿದ್ದರು. ಈ ಎಲ್ಲ ವಿಚಾರಗಳು ಅವರು ಕೊಟ್ಟಿರುವಂಥ ಈ ಪುಸ್ತಕದಲ್ಲಿ ಇದೆ ವಿನಃ ಬೇರೆ ಎಲ್ಲ ಕಡೆ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಅವರು ಕೊಟ್ಟಿರುವಂಥ ವಿಚಾರಗಳನ್ನಷ್ಟೇ ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಹೆಚ್ಚಿನ ವಿಚಾರಗಳು, ಹೆಚ್ಚಿನ ವಿಷಯಗಳು ನಿಮಗೆ ಬೇಕು ಅಂತಾದರೆ ಬೇರೆ ಕಡೆಗಳಲ್ಲಿ ಅಥವಾ ಬೇರೆ ಪುಸ್ತಕಗಳಲ್ಲಿ ಕೂಡ ತಿಳ್ಕೊಳ್ಬೋದು. ಅವರು ಕೊಟ್ಟಿರುವಂಥ ವಿಚಾರಗಳೇನಿದೆ ಅಷ್ಟನ್ನೇ ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಎರಡು, ಪ್ರಾಂತ್ಯಾಡಳಿತದಲ್ಲಿ ಸುಧಾರಣೆಯನ್ನು ಮಾಡ್ತಾರೆ. ಶೇರ್ಷಾ ತನ್ನ ಸಾಮ್ರಾಜ್ಯವನ್ನು ಇಕ್ತಾ ಅಥವಾ ಪ್ರಾಂತ್ಯಗಳನ್ನಾಗಿ ಮಾಡ್ತಾನೆ. ಕೆಲವು ಇಕ್ತಾಗಳು ಗವರ್ನರ್ಗಳ ಆಳ್ವಿಕೆ ಕೂಡ ಒಳಪಟ್ಟಿದ್ದವು. ಹೆಚ್ಚಿನ ಇಕ್ತಾಗಳು ಶೇರ್ಷಾನ ನೇರ ಹಿಡಿತದಲ್ಲಿದ್ದವು. ಪ್ರತಿಯೊಂದು ಇಕ್ತಾವನ್ನು ಅನೇಕ ಸರಕಾರ ಜಿಲ್ಲೆಗಳಲ್ಲಿಯೂ ಪ್ರತಿ ಸರ್ಕಾರಗಳನ್ನು ಪರಗಣನೆಗೆಂಬ ಸಣ್ಣ ಘಟಕಗಳನ್ನಾಗಿ ವಿಭಜಿಸಲಾಗಿತ್ತು. ಗ್ರಾಮಗಳು ಸಾಮ್ರಾಜ್ಯದ ಕಡೆಯ ಆಡಳಿತ ಘಟಕವಾಗಿತ್ತು. ಕಡೆಯ ಘಟಕವಾಗಿದ್ದದು ಗ್ರಾಮ. ಸರಕಾರ, ಪರಗಣಗಳು, ಗ್ರಾಮಗಳಂತ ಪ್ರಾಂತ್ಯ ಆಡಳಿತವನ್ನು ವಿಂಗಡಣೆಯನ್ನು ಮಾಡಿದರು. ಸರಕಾರ. ಶೇರ್ಷಹನ ಆಡಳಿತದಲ್ಲಿ ಸರಕಾರ ಎಂಬುದು ಬಹುದೊಡ್ಡ ಆಡಳಿತ ಘಟಕವಾಗಿತ್ತು. ಪ್ರತಿಯೊಂದು ಸರಕಾರವೂ ಕೂಡ ಶೇರ್ದಾರ ಇ ಶೇಖ್ದಾರಿಮ್, ಮುನ್ಸಿಫ್ ಇ ಮುನ್ಸಿಪಾನ್ ಎಂಬ ಅಧಿಕಾರಿಗಳ ಮೇಲ್ವಿಚಾರಣೆಗೊಳಪಟ್ಟಿತ್ತು. ಮುಖ್ಯ ಶೇಖ್ದಾರನು ಸೈನ್ಯಾಧಿಕಾರಿಯಾಗಿದ್ದು ಸರಕಾರದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಅವನ ಕರ್ತವ್ಯವಾಗಿತ್ತು. ಇದರೊಂದಿಗೆ ಸಹಾಯಕ ಶೇರ್ದಾರನಿಗೆ ಆಯಾಯ ಸರ್ಕಾರಗಳ ಕಂದಾಯ ಮತ್ತು ಇತರ ತೆರಿಗೆಗಳನ್ನು ವಸೂಲು ಮಾಡಲು ಸಹಾಯ ಮಾಡಬೇಕಾಗಿತ್ತು.
ಪರಗಣಗಳು. ಪ್ರತಿಯೊಂದು ಸರಕಾರಗಳನ್ನು ಪರಗಣಗಳನ್ನಾಗಿ ವಿಂಗಡಿಸಲಾಗಿತ್ತು. ಪ್ರತಿಯೊಂದು ಪರಗಣಗಳಲ್ಲಿಯೂ ಶೇಖ್ದಾರ, ಅಮೀನ್, ಕಾರ್ಕೂರ ಮೊದಲಾದ ಅನೇಕ ಅಧಿಕಾರಿಗಳಿದ್ದರು. ಶೇರ್ದಾರನು ಮಿಲಿಟರಿ ಅಧಿಕಾರಿಯಾಗಿಯೂ ಅಮೀನ್ ಅಥವಾ ಮುನ್ಸಿಫ್ ಕಂದಾಯ ಅಧಿಕಾರಿಯಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದರು. ಪ್ರತಿ ಪರಗಣಗಳಲ್ಲಿಯೂ ಇಬ್ಬರು ಕಾರಕೂರನಿದ್ದರು. ಪರಗಣದ ದಸ್ತಾವೇಜುಗಳನ್ನು ಹಿಂದಿ ಮತ್ತು ಪರ್ಷಿಯನ್ ಭಾಷೆಗಳಲ್ಲಿ ದಾಖಲು ಮಾಡಬೇಕಾಗಿತ್ತು. ಇದಲ್ಲದೆ ಪಟವಾರಿ, ಚೌಧರಿ, ಮುಖಧಮ್ಗಳೆಂಬ ಅಧೀನ ಅಧಿಕಾರಿಗಳು ಜನತೆ ಮತ್ತು ಅಧಿಕಾರಗಳ ನಡುವೆ ಮಧ್ಯವರ್ತಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಗ್ರಾಮಗಳು. ಗ್ರಾಮ ರಾಜ್ಯದ ಅತ್ಯಂತ ಕೆಳಗಿನ ಆಡಳಿತ ಘಟಕವಾಗಿದ್ದು ಪಂಚಾಯಿತಿಗಳು ಇವುಗಳ ಮೇಲ್ವಿಚಾರಣೆಯನ್ನು ನಡೆಸ್ತಾ ಇದ್ರು. ಗ್ರಾಮ ಪಂಚಾಯಿತಿಗಳು ಗ್ರಾಮದ ಹಿರಿಯನ್ನೊಳಗೊಂಡಿದ್ದು ಆಯಾಯ ಗ್ರಾಮಗಳ ಜನತೆಯ ಅಭಿವೃದ್ಧಿಯನ್ನು ಗಮನಿಸುವುದು ಅವರ ಕರ್ತವ್ಯವಾಗಿತ್ತು. ಪಂಚಾಯಿತಿಯ ಮುಖ್ಯಸ್ಥನು ರಾಜ್ಯದ ಅಧಿಕಾರಗಳು ಮತ್ತು ಗ್ರಾಮದ ಜನತೆಯ ನಡುವೆ ಸಂಯೋಜನಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಗ್ರಾಮಗಳಲ್ಲಿ ಶಾಂತಿ ಪಾಲನೆ, ವ್ಯಾಜ್ಯಗಳನ್ನು ತೀರ್ಮಾನಿಸುವ ಜವಾಬ್ದಾರಿಯೂ ಕೂಡ ಪಂಚಾಯಿತಿಗಿತ್ತು. ಇದರೊಂದಿಗೆ ಚೌಕಿದಾರರು ಮತ್ತು ಪಟದಾರಿಗಳು ಗ್ರಾಮಗಳ ಆಡಳಿತದಲ್ಲಿ ಸರಕಾರಿ ಅಧಿಕಾರಿಗಳಿಗೆ ಸಹಕರಿಸ್ತಾ ಇದ್ದರು. ಮೂರನೇ ಪಾಯಿಂಟ್, ಭೂ ಕಂದಾಯದ ಸುಧಾರಣೆ. ಮೊದಲನೆಯದು ಕೇಂದ್ರ ಆಡಳಿತದಲ್ಲಿ ಸುಧಾರಣೆ, ಅದರಲ್ಲಿ ಎರಡು ಸುಲ್ತಾನ್ ಮತ್ತು ಇಲಾಖೆಗಳು. ಪ್ರಾಂತ್ಯಾಡಳಿತ ಸುಧಾರಣೆ, ಅದರಲ್ಲಿ ಮೂರು ಸರಕಾರ, ಪರಗಣಗಳು ಮತ್ತು ಗ್ರಾಮಗಳು. ಈಗ ಮೂರನೇ ಪಾಯಿಂಟ್, ಭೂ ಕಂದಾಯದ ಸುಧಾರಣೆ. ಶೇರ್ಷಾನು ಭೂ ಕಂದಾಯದ ಸುಧಾರಣೆ ವಿಶೇಷವಾಗಿ ಗಮನ ಸೆಳೆಯುವಂಥದ್ದಿತ್ತು. ಶೇರ್ಷಾನು ಬಾಲ್ಯದಲ್ಲಿ ತನ್ನ ತಂದೆಯ ಎಸ್ಟೇಟಿನ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾಗ ಭೂಕಂದಾಯದ ವ್ಯವಸ್ಥೆಗಳ ಬಗ್ಗೆ ಅನುಭವವನ್ನು ಹೊಂದಿದ್ದನು, ಸಮಸ್ಯೆಗಳ ಬಗ್ಗೆ ತಿಳಿದಿದ್ದನು. ಅಲ್ಲದೆ ರೈತರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದಂತಹ ಶೇರ್ಷಾನು ವ್ಯವಸಾಯ ಅವರ ಶ್ರಮ, ಅವರ ಆಸಕ್ತಿ ಮೇಲೆ ಅವಲಂಬಿಸುತ್ತದೆ ಎಂದು ಗಮನಿಸಿ ಶೇರ್ಷಾನು ಮೂರು ರೀತಿಯ ಸುಧಾರಣೆಗಳನ್ನು ತರ್ತಾರೆ. ಯಾವುದರಲ್ಲಿ? ಭೂಕಂದಾಯದ ವಿಷಯದಲ್ಲಿ ಮೂರು ರೀತಿಯ ಸುಧಾರಣೆಗಳು. ಒಂದು, ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ. ಎರಡು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು. ಮೂರು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು. ಈ ಮೂರು ಪಾಯಿಂಟ್ಸನ್ನು ನಾವು ಭೂಕಂದಾಯದ ಸುಧಾರಣೆಗೆ ತಗೊಳ್ಬೇಕಾಗ್ತದೆ. ಇನ್ನು ಸೈನಿಕ ಸುಧಾರಣೆಗಳನ್ನೆಲ್ಲ ಮಾಡ್ತಾನೆ ಶೇರ್ಷಾನು. ಸೈನಿಕ ಸುಧಾರಣೆಗಳನ್ನು ಮಾಡ್ತಾನೆ. ಶೇರ್ಷಾ ದೆಹಲಿಯ ಸಿಂಹಾಸನವನ್ನು ಆಕ್ರಮಿಸಿದ್ದು ತನ್ನ ಸೈನಿಕರ ಬಲದಿಂದ ಎನ್ನುವುದು ಸತ್ಯ. ಕೇಂದ್ರದಲ್ಲಿ ಬಹುದೊಡ್ಡ ಸುಸಜ್ಜಿತ ಸೇನೆಯನ್ನು ಶೇರ್ಷಾ ಹೊಂದಿದ್ದು, ಶೇರ್ಷಾನು ಸೈನ್ಯಕ್ಕೆ ನೇಮಕಾತಿಯನ್ನು ಮಾಡುವ ಸಂದರ್ಭದಲ್ಲಿ ತಾನೇ ಖುದ್ದು ಅವರ ಗುಣಗಳನ್ನು ಪರಿಶೀಲಿಸಿ ನಂತರ ನೇಮಕ ಮಾಡಿಕೊಳ್ಳುತ್ತಿದ್ದನು. ಹಾಗೆಯೇ ಪದೇ ಪದೇ ಸೈನಿಕ ತಾಣಗಳನ್ನು ಭೇಟಿ ಮಾಡುತ್ತಿದ್ದನು. ಸೈನಿಕರಿಗೆ ಹಣದ ರೂಪದಲ್ಲೂ ಸೈನ್ಯಾಧಿಕಾರಿಗಳಿಗೆ ಜಹಗೀರುಗಳ ರೂಪದಲ್ಲೂ ವೇತನವನ್ನು ನೀಡ್ತಾ ಇದ್ರು. ಪೊಲೀಸ್ ಸುಧಾರಣೆಗಳು. ಶೇರ್ಷಾ ಅತ್ಯಂತ ಶಿಸ್ತಿನ ಮನುಷ್ಯ ಹಾಗೂ ದೇವರಲ್ಲಿ ಭಯವುಳ್ಳವನಾಗಿದ್ದನು. ತನ್ನ ಪ್ರಜೆಗಳ ಮಾನ ಮತ್ತು ಆಸ್ತಿಪಾಸ್ತಿಗಳನ್ನು ರಕ್ಷಿಸುವುದು ತನ್ನ ಆದ್ಯ ಕರ್ತವ್ಯ ಎಂದು ತಿಳಿದಿದ್ದನು. ಅವನ ಆಡಳಿತದಲ್ಲಿ ಸಿವಿಲ್ ಮಿಲಿಟರಿ ಕಾರ್ಯಗಳಲ್ಲಿ ಹೆಚ್ಚು ವ್ಯತ್ಯಾಸವಿರಲಿಲ್ಲ. ಅವನ ಎಲ್ಲ ಸಿವಿಲ್ ಮತ್ತು ಮಿಲಿಟರಿ ಅಧಿಕಾರಿಗಳು ಕಾನೂನು ಮತ್ತು ಶಾಂತಿ ಪಾಲನೆಯನ್ನು ತೊಡಗಿಸಿಕೊಂಡಿದ್ದರು. ಏನಾದರೂ ತಪ್ಪು ಮಾಡಿದರೆ ಶೇರ್ಷಾ ವಿಧಿಸುತ್ತಿದ್ದ ಕಠಿಣ ಶಿಕ್ಷೆಗೆ ಹೆದರಿ ಕಳ್ಳತನವನ್ನು ಕೂಡ ಅವರು ಮಾಡ್ತಾ ಇರಲಿಲ್ಲ.
ನ್ಯಾಯಾಂಗದ ಸುಧಾರಣೆಯನ್ನು ಕೂಡ ಮಾಡ್ತಾ ಇದ್ದ. ಧರ್ಮಗುಣ ಮತ್ತು ಪ್ರಾಮಾಣಿಕತೆಗಳಿಗೆ ಹೆಸರಾದಂತಹ ಶೇರ್ಷಾ ತನ್ನ ಪ್ರಜೆಗಳ ಮನಸ್ಸಿನಲ್ಲಿ ನಿರಂತರವಾಗಿ ನೆಲೆಸಿದ್ದಾನೆ. ನ್ಯಾಯ ತೀರ್ಮಾನ ಮಾಡುವಾಗ ತನ್ನ ಬಂಧುಗಳನ್ನು ಅವನು ಬಿಡುತ್ತಿರಲಿಲ್ಲ. ಎಲ್ಲರಿಗೂ ಸಮಾನವಾದ ನ್ಯಾಯವನ್ನು ದೊರಕಿಸಿಕೊಡುತ್ತಿದ್ದನು. ಗ್ರಾಮ ಪಂಚಾಯಿತಿಯಿಂದ ಸರ್ಕಾರದವರೆಗೆ ಅವರವರಿಗೆ ನಿಗದಿಯಾದ ಸ್ಥಳಗಳಲ್ಲಿ ನ್ಯಾಯ ತೀರ್ಮಾನಕ್ಕಾಗಿ ಹಲವಾರು ಸರ್ಕಾರಿ ಅಧಿಕಾರಿಗಳನ್ನು ನೇಮಿಸಿದ್ದನು. ಸ್ಥಳೀಯ ಅಪರಾಧಕ್ಕೆ ಸ್ಥಳೀಯ ಜವಾಬ್ದಾರಿ ಎಂಬ ತತ್ವವನ್ನು ಶೇರ್ಷಾ ಪಾಲಿಸುತ್ತಿದ್ದನು. ಅವನ ಪ್ರಕಾರ ಕಳ್ಳತನ, ದರೋಡೆ, ಕೊಲೆ ಇವುಗಳು ಸ್ಥಳೀಯರಿಗೆ ತಿಳಿಯದೇ ನಡೆಯಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಸ್ಥಳೀಯರನ್ನು ಹೊಣೆಗಾರನನ್ನಾಗಿ ಮಾಡಿದರೆ ಅಪರಾಧಗಳನ್ನು ತಡೆಯಬಹುದು. ಈ ದೃಷ್ಟಿಯಿಂದ ಮುಕದ್ದಂ ಚೌಧರಿಗಳಿಗೆ ಅಪರಾಧಗಳನ್ನು ಪತ್ತೆ ಹಚ್ಚಲು ಹೆಚ್ಚಿನ ಅಧಿಕಾರವನ್ನು ನೀಡಿದ್ದನು. ಜನೋಪಯೋಗಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾನೆ. ಸರಾಯಗಳು, ಗುಪ್ತ ಇಲಾಖೆಗಳು, ಆಮೇಲೆ ಸರಾಯಿಗಳಂದರೆ ಹೆದ್ದಾರಿಗಳಲ್ಲಿ ಸಂಚರಿಸುವವರ ಅನುಕೂಲಕ್ಕಾಗಿ 1700 ಸರಾಯಿಗಳನ್ನು ಅಥವಾ ತಂಗುದಾಣಗಳನ್ನು ಶೇರ್ಷಾನು ನಿರ್ಮಿಸಿದನು. ಪ್ರತಿಯೊಂದು ಸರಾಯಿಗಳಲ್ಲೂ ಹಿಂದೂ ಮುಸ್ಲಿಮರಿಗೆ ಪ್ರತ್ಯೇಕವಾದ ಕೋಣೆಗಳಿದ್ದವು. ಅದರ ಪ್ರತ್ಯೇಕವಾದ ಬಾವಿ, ಮಸೀದಿ, ದೇವಾಲಯ, ಅಡಿಗೆ ಕೋಣೆಗಳು ಕೂಡ ನಿರ್ಮಿಸಲಾಗಿತ್ತು. ಇದು ಜನರಿಗೆ ಉಪಯೋಗ ಆಗಲಿ ಎನ್ನುವಂತೆ ಅವರು ಮಾಡಿರುವಂಥದ್ದು. ಗುಪ್ತದಳ ಇಲಾಖೆಯನ್ನು ಕೂಡ ಮಾಡ್ತಾ ಇದ್ದ. ಗುಪ್ತದಳ ಯಾಕೆ ಅಂದರೆ ಎಲ್ಲ ಪ್ರಮುಖ ಸ್ಥಳಗಳಲ್ಲೂ ಕೂಡ ಗುಪ್ತಚರರನ್ನು ನೇಮಕ ಮಾಡಿಕೊಂಡಿದ್ದರು. ಗುಪ್ತದಳದ ಮೇಲ್ವಿಚಾರಕನಾಗಿ ದರೋಗ ಇ ದಾ ಚೌಕಿ ಎಂದು ಕರೆಯಲಾಗಿತ್ತು. ಗುಪ್ತಚರರು ಎಲ್ಲ ಅಧಿಕಾರಗಳ ಚಲನವಲನಗಳನ್ನು ವೀಕ್ಷಿಸಿ ಸುಲ್ತಾನನಿಗೆ ವರದಿಯನ್ನು ಸಲ್ಲಿಸಬೇಕಾಗಿತ್ತು. ಇನ್ನು ನಾಣ್ಯ ಸುಧಾರಣೆಗಳನ್ನು ಮಾಡ್ತಾರೆ. ನಾಣ್ಯ ಸುಧಾರಣೆಗಳಲ್ಲಿ ಶೇರ್ಷಾ ನಾಣ್ಯ ಪದ್ಧತಿಯಲ್ಲಿ ಅತಿ ಹೆಚ್ಚಿನ ಸುಧಾರಣೆಗಳನ್ನು ಜಾರಿಗೆ ತಂದನು. ಹಳೆಯ ಸವಕಲ ನಾಣ್ಯಗಳನ್ನು ಹಿಂಪಡೆದು ವಿವಿಧ ನಮೂನೆಯ ಸಮಾನ ತೂಕವುಳ್ಳ ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಅಚ್ಚು ಹಾಕಿಸಿದನು. ಶೇರ್ಷಾನ ಬೆಳ್ಳಿಯ ನಾಣ್ಯ ಭಾರತದಲ್ಲಿ ಕ್ರಿಸ್ತ ಶಕ 1835ರವರೆಗೂ ಕೂಡ ಚಲಾವಣೆಯಲ್ಲಿತ್ತು. ಶೇರ್ಷಾನ ಕಟ್ಟಡಗಳು. ಶೇರ್ಷಾನು ಎರಡು ಕೋಟೆಗಳನ್ನು ನಿರ್ಮಿಸಿದನು. ಅದರಲ್ಲಿ ಜೀಲಂ ನದಿಯ ದಡದಲ್ಲಿ ರೋಹ್ಟಸ್ಗರ್ ಕೋಟೆ, ಮತ್ತೊಂದು ದೆಹಲಿಯ ಪುರಾನಾ ಕಿಲಾ ಎಂದರೆ ದೆಹಲಿಯ ಹಳೆ ಕೋಟೆ. ಪುರಾನಾ ಕಿಲಾದಲ್ಲಿರುವ ಮಸೀದಿ ಇಂಡೋ ಇಸ್ಲಾಮಿಕ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಶೇರ್ಷಾನ ಔದಾರ್ಯತೆಗಳು. ಶೇರ್ಷಾ ಬಡವರಿಗೆ ಉಚಿತವಾದ ಆಹಾರವನ್ನು ನೀಡಲು ಲಂಗರ್ಗಳನ್ನು ಸ್ಥಾಪಿಸಿದನು. ಅಲ್ಲದೆ ರಾಜ್ಯದ ಖರ್ಚಿನಿಂದ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಮನುಷ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಉಚಿತವಾಗಿ ಔಷಧಗಳನ್ನು ಹಾಗೂ ಸೇವೆಯನ್ನು ಮಾಡುವಂತೆ ವೈದ್ಯರನ್ನು ನೇಮಿಸಿದನು. ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸಲು ಮಸೀದಿಗಳಿಗೆ ಮತ್ತು ಮದರಸಗಳಿಗೆ ಅನೇಕ ದತ್ತಿಗಳನ್ನು ನೀಡಿದನು. ಇವಿಷ್ಟು ಶೇರ್ಷಾನ ಆಡಳಿತದಲ್ಲಿ ಬರುವಂತಹ ಸುಧಾರಣೆಗಳಾಗಿದೆ. ಶೇರ್ಷಾನ ಆಡಳಿತ ಸುಧಾರಣೆಗಳಿವಿಷ್ಟು. ಇನ್ನು ಬರುವಂತಹ ಘಟಕ ಘಟಕ 4, ಅಕ್ಬರನ ಅಧಿಕಾರ.
ಅಕ್ಬರನ ನೀತಿ ಬರುವಂಥದ್ದು. ಅಕ್ಬರನ ನೀತಿ ಯಾವ ರೀತಿ ಇತ್ತು, ಹಾಗೆ ಯಾವ ರೀತಿಯ ವಿಚಾರಗಳನ್ನು ಮಾಡಿದ್ದಾನೆ ಅಂತ ನಾನು ತಿಳಿಸ್ತಾ ಹೋಗ್ತೇನೆ. ಅಕ್ಬರನ ನೀತಿ: ಯಾವುದೇ ಒಬ್ಬ ರಾಜ ತಾನು ಸಾಮ್ರಾಟ ಅಥವಾ ಚಕ್ರವರ್ತಿ ಎನಿಸಿಕೊಳ್ಳುವುದು ಅವನ ದಂಡಯಾತ್ರೆಗಳ ಮೂಲಕ ಅಥವಾ ಸಾಮ್ರಾಜ್ಯ ನಿರ್ಮಾಣದಿಂದ, ಬದಲಾಗಿ ಅವನು ಅನುಸರಿಸುವ ಸರ್ವಧರ್ಮ ಸಹಿಷ್ಣುತೆಯ ನೀತಿಯಿಂದ. ಅಕ್ಬರ ಒಬ್ಬ ಮುಸಲ್ಮಾನ ದೊರೆಯಾದರೂ ಕೂಡ ತಾನು ಆಳುತ್ತಿರುವುದು ಹಿಂದೂ ಸಾಮ್ರಾಜ್ಯ ಎಂಬುದನ್ನರಿತು ಆಳಿಸಿಕೊಳ್ಳುವ ಪ್ರಜೆಗಳು ತಮ್ಮನ್ನು ಆಳುವ ದೊರೆ ಮುಸಲ್ಮಾನರಾದರೂ ನಮ್ಮ ಸುಖ ಸಂತೋಷಗಳಲ್ಲಿ ಭಾಗಿಯಾಗಿ ನಮ್ಮ ಒಳಿತಿಗಾಗಿ ತನ್ನ ಸರ್ವ ತ್ಯಾಗ ಮಾಡುವ ವ್ಯಕ್ತಿಯಾದರೆ ಆತನೇ ನಿಜವಾದ ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುತ್ತಾರೆ ಎಂಬ ಕಟು ಸತ್ಯವನ್ನು ಅಕ್ಬರನು ಅರಿತಿದ್ದನು. ಅಕ್ಬರನ ಧಾರ್ಮಿಕ ನೀತಿ ಇರ್ಬೋದು ಭಾರತದಲ್ಲಿ ಎಲ್ಲ ಧರ್ಮೀಯರ ಸಾಂಘಿಕ ಜೀವನಕ್ಕೆ ಮೂಲ ಮಂತ್ರವಾಯಿತು. ಹಾಗಾಗಿ ಭಾರತದಲ್ಲಿ ಆತನೊಬ್ಬ ಚಕ್ರವರ್ತಿಯಾಗಿ ಸಾಮ್ರಾಟನಾಗಿ ಕಾಣಿಸಿಕೊಳ್ಳುತ್ತಾನೆ. ಅಕ್ಬರನ ಭಾವನೆಗಳ ಮನೋಧರ್ಮ ಹಾಗೂ ಆದರ್ಶಗಳ ಮನೋವೈಶಾಲ್ಯ ವಿವಿಧ ಪ್ರಭಾವಗಳಿಗೆ ರೂಪಿತವಾಗಿದ್ದವು. ಅಕ್ಬರನ ತಂದೆ ಸುನ್ನಿ ಪಂಗಡಕ್ಕೆ ಸೇರಿದವರು. ತಾಯಿ ಶಿಯಾ ಪರ್ಷಿಯನ್ ವಿದ್ವಾಂಸನ ಮಗಳು. ಆಕೆ ಅಕ್ಬರನ ಮನಸ್ಸಿನಲ್ಲಿ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದ್ದಳು. ಅಕ್ಬರ್ ಚಿಕ್ಕ ಮಗುವಾಗಿದ್ದಾಗಲೇ ಹಿಂದೂ ಪಾಳೆಗಾರನ ಮನೆಯಲ್ಲಿ ಕಳೆಯುತ್ತಿದ್ದರು. ತನ್ನ ಗುರು ಅಬ್ದುಲ್ ಲತೀಫನು ಧಾರ್ಮಿಕವಾಗಿ ಉದಾರ ಹೃದಯವುಳ್ಳವನಾಗಿದ್ದನು. ಅವನ ರಜಪೂತ ಪತ್ನಿಯರು ಹಿಂದೂ ಧರ್ಮದವರೊಡನೆ ಅವನ ಸಂಪರ್ಕ ಇವನ ಭಾವನಾಶಕ್ತಿಯ ಮೇಲೆ ಪ್ರಭಾವ ಬೀರಿದವು. ಅಕ್ಬರನ ಆತ್ಮದಲ್ಲಿ ಮರುಕ ಅನುಕಂಪುಗಳ ಚಂಡಮಾರುತಗಳೇಳುತ್ತಿದ್ದವು ಎಂದು ಬದೌನಿಯ ಅಭಿಪ್ರಾಯಪಡ್ತಾರೆ. ಇನ್ನು ಅಕ್ಬರ್ ಧಾರ್ಮಿಕ ಸ್ಫೂರ್ತಿ ಪಡೆದು ಕ್ರಿಸ್ತಶಕ 1563ರಲ್ಲಿ ಹಿಂದೂ ಯಾತ್ರಿಗಳ ತೆರಿಗೆಯನ್ನು ಮತ್ತು ಜಸಿಯಾ ಕಂದಾಯವನ್ನು ತೆಗೆದುಹಾಕಿದನು. ತೀಕ್ಷ್ಣ ಬುದ್ಧಿಯವನಾದ ಅಕ್ಬರನು ತನ್ನ ಮತದ ತತ್ವಗಳನ್ನು ಅರಿತುಕೊಳ್ಳಲು ಬಯಸಿ ಕ್ರಿಸ್ತಶಕ 1575ರಲ್ಲಿ ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನ್ ಅಥವಾ ಪೂಜಾಗೃಹ ಎಂಬ ಕಟ್ಟಡವನ್ನು ಕಟ್ಟಿಸಿದನು. ಈ ಕಟ್ಟಡದಲ್ಲಿ ಧಾರ್ಮಿಕ ಚರ್ಚೆಗಳು ಜರುಗುತ್ತಿದ್ದವು. ಮೊದಲು ಇಲ್ಲಿಗೆ ಇಸ್ಲಾಂ ಧರ್ಮದ ಪಂಡಿತರ ಸಭೆ ಕರೆದನು. ಆ ಪಂಡಿತರು ಅಕ್ಬರನ ಕೆಲವು ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರ ನೀಡುವುದರಲ್ಲಿ ವಿಫಲರಾದರು. ಆದ್ದರಿಂದ ಏನು ಮಾಡ್ತಾನೆ ಅಕ್ಬರನು? ವಿವಿಧ ಧರ್ಮಗಳ, ವಿಶೇಷವಾಗಿ ಪುರುಷೋತ್ತಮ, ದೇವಿ, ಹಿಂದೂ ತತ್ವಶಾಸ್ತ್ರಜ್ಞರು, ಕೆಲವು ಜೈನ ಗುರುಗಳನ್ನು, ಹರಿವಿಜಯ ಸೂರಿ, ವಿಜಯನಸೇನ ಸೂರಿ, ಭಾನುಚಂದ್ರ ಉಪಾಧ್ಯಾಯರು, ಪಾರ್ಸಿ ಧರ್ಮ ಗುರುಗಳು, ಗೋವಾದಿಂದ ಕ್ರೈಸ್ತ ಧರ್ಮ ಪ್ರಚಾರಕರನ್ನು ಇಬಾದತ್ ಖಾನ್ಗೆ ಆಹ್ವಾನಿಸಿದನು. ಪ್ರತಿಯೊಂದು ಧರ್ಮದ ಪ್ರತಿಪಾದಕರ ತರ್ಕವನ್ನು ತಾಳ್ಮೆಯಿಂದ ಆಲಿಸಿದನು. ಆದರೆ ಅವನು ಯಾವುದೇ ಧರ್ಮಕ್ಕೆ ಪರಿವರ್ತನೆಗೊಳ್ಳಲಿಲ್ಲ. ಅಕ್ಬರನ ಎಲ್ಲ ಮುಖ್ಯ ಧರ್ಮಗಳ ಸಮನ್ವಯವನ್ನು ಸಾಧಿಸಲು ಪ್ರಯತ್ನಿಸಿದನು. ಇಂತಹ ಪ್ರಯತ್ನದ ಫಲವಾಗಿ ದಿನ್ ಇ ಲಾಯಿ ಏಕೇಶ್ವರವಾದ ರೂಪ ತಾಳಿತು. ಅಂದರೆ ದೇವನೊಬ್ಬನೇ ಎನ್ನುವಂತಹ ಒಂದು ಕೊನೆಯ ಒಂದು ಅಂತಿಮ ಒಂದು ನಿರ್ಧಾರಕ್ಕೆ ಅಕ್ಬರನು ಬರ್ತಾನೆ. ಜೆಯುಯಿಟ್ ಬರಹಗಾರ ಬಾರ್ಟೋಲಿ ಬರೆದಿರುವಂತೆ ಅದು ಮಹಮದನ ಕುರಾನ್ನಿಂದ ಕೆಲವು ಭಾಗ, ಹಿಂದೂ ಧರ್ಮಗಳಿಂದ ಸ್ವಲ್ಪ ಭಾಗ, ಕ್ರೈಸ್ತರ ವಾರ್ತೆಗಳಿಂದ ಸ್ವಲ್ಪ ಭಾಗ ತೆಗೆದು ಸರಿಹೊಂದುವಷ್ಟು ಭಾಗವನ್ನು ಮಾಡಿ ಆರಿಸಿ ವಿವಿಧ ಅಂಶಗಳಿಂದಾದ ಒಂದು ಹೊಸ ಧರ್ಮವೇ ಉಗಮಗೊಂಡಿತು. ಹೊಸ ಧರ್ಮವನ್ನೇ ಮಾಡ್ತಾನೆ ಯಾರು? ಅಶೋಕ. ಅಕ್ಬರ, ಅಶೋಕ ಅಲ್ಲ, ಅಕ್ಬರನು. ಇಲ್ಲಿ ಅಕ್ಬರನು ಮಾಡ್ತಾ ಇರುವಂಥದ್ದು. ಅಕ್ಬರ ಎಂತ ಹೇಳ್ತಾನೆ, ಎಲ್ಲ ಧರ್ಮವನ್ನು ಕರೆಸಿ, ಎಲ್ಲ ಧರ್ಮದವರ ವಿದ್ವಾಂಸರನ್ನೆಲ್ಲ ಕರೆಸಿ ಅವರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಒಂದು ಹೊಸ ಧರ್ಮವನ್ನು ಮಾಡುವ ಅಂತ ಅವನು ಹೇಳ್ತಾನೆ ಅಕ್ಬರ. ಅಕ್ಬರನು ದಿನ್ ಇ ಲಾಯಿ ಎಂಬ ಧರ್ಮವನ್ನು ಸ್ಥಾಪಿಸಿದನು. ದೇಶಕ್ಕೆ ಒಂದೇ ಧರ್ಮವಿರಬೇಕು ಅವನ ಉದ್ದೇಶ ಆಗಿತ್ತು. ದಿನ್ ಇ ಲಾಯಿ ಸರ್ವರೊಡನೆ ಶಾಂತಿ, ಅಂದರೆ ಎಲ್ಲರೂ ಒಂದೇ ಎನ್ನುವಂತಹ ಭಾವನೆ ಅವನಿಗಿತ್ತು. ಯಾರಿಗೆ? ಅಕ್ಬರನಿಗೆ. ಈ ಧರ್ಮದಲ್ಲಿ ಅಕ್ಬರನು ಹಿಂದೂ, ಇಸ್ಲಾಂ, ಜೈನ, ಪಾರ್ಸಿ, ಕ್ರೈಸ್ತ ಮೊದಲಾದ ಧರ್ಮಗಳ ಮುಖ್ಯ ತತ್ವಗಳನ್ನು ಕ್ರೋಢೀಕರಿಸಿದ್ದಾನೆ. ರಾಜ ಭಗವನ ದಾಸನನ್ನು ಬಿಟ್ಟು ಉಳಿದ ದರ್ಬಾರಿಗಳೆಲ್ಲರೂ ದಿನ್ ಇ ಲಾಯಿಯನ್ನು ಸ್ವಾಗತಿಸ್ತಾರೆ. ಅವರಲ್ಲಿ ಕೆಲವರು ಹೊಸ ಪಂಥದ ಸದಸ್ಯರಾದರು. ಅಬ್ದುಲ್ ಫಜಲ್ ಧರ್ಮದ ವರಿಷ್ಠ ಪುರೋಹಿತನಂತೆ ಕಾರ್ಯನಿರ್ವಹಿಸಿದರು. ರಾಜಕೀಯ ಸಂಸ್ಥೆಯಂತಿದ್ದ ದಿನ್ ಇ ಲಾಯಿ ಅಕ್ಬರನ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಪೂರೈಸಿತು ಎಂದು ಇ.ಬಿ. ಹ್ಯಾಮ್ ತಿಳಿಸಿದ್ದಾರೆ. ವಿ.ಎ. ಸ್ಮಿತ್ ಅವರ ಪ್ರಕಾರ ದಿನ್ ಇ ಲಾಯಿ ಅಕ್ಬರನ ಬುದ್ಧಿವಂತಿಕೆಯಾಗಿರದೆ ಆತನ ಮೂರ್ಖತನ ಪ್ರತೀಕವಾಗಿತ್ತು ಎಂದು ಅಭಿಪ್ರಾಯವನ್ನು ಪಟ್ಟಿರ್ತಾರೆ. ಯಾಕೆ? ದಿನ್ ಇ ಲಾಯಿಗೆ ಸೇರಿದವರು ಮಾಂಸಾಹಾರ ತ್ಯಜಿಸಬೇಕಾಗಿತ್ತು. ಮಲಗುವಾಗ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕಾಗಿತ್ತು. ಚಕ್ರವರ್ತಿಯ ಸೇವೆಯಲ್ಲಿ ಈ ಧರ್ಮದವರು ತಮ್ಮ ಆಸ್ತಿ, ಪ್ರಾಣ, ಗೌರವಗಳನ್ನು ತ್ಯಾಗ ಮಾಡಬೇಕಾಗಿತ್ತು. ಹಾಗಾಗಿ ದಿನ್ ಇ ಲಾಯಿಗೆ ಹೆಚ್ಚಿನ ಜನ ಸೇರಲಿಲ್ಲ. ಇದನ್ನು ಸ್ವೀಕರಿಸಿದ ಒಬ್ಬನೇ ಪ್ರಮುಖ ಹಿಂದೂ ಎಂದರೆ ಬೀರ್ಬಲ್. ಅದಕ್ಕೆ ನೀವು ಕಥೆಯೆಲ್ಲ ಕೇಳಿರ್ಬೋದು, ಅಕ್ಬರ್ ಬೀರ್ಬಲ್. ಯಾಕೆ ಬೀರ್ಬಲನ್ನು ಅಕ್ಬರನಿಗೆ ಜೊತೆಯಾದ, ಅಕ್ಬರ್ ಬೀರ್ಬಲ್ನ ಕಥೆ ಅಂತ ಕೇಳಿರ್ಬೋದು. ಇಲ್ಲಿ ಅಕ್ಬರ್ ಮತ್ತು ಬೀರ್ಬಲ್ ಸ್ನೇಹಿತರಾಗಿರುತ್ತಾರೆ. ಅದನ್ನು ಸ್ವೀಕರಿಸಿದ ಒಬ್ಬನೇ ಪ್ರಮುಖ ಹಿಂದೂ ಅಂದರೆ ಬೀರ್ಬಲ್. ಅಕ್ಬರನು ಬದುಕಿರುವವರೆಗೂ ಅಸ್ತಿತ್ವದಲ್ಲಿದ್ದಂತಹ ದೀನ್ ಇ ಲಾಯಿ ಆತನ ಮರಣ ಹೊಂದಿದ ನಂತರ ಆ ಒಂದು ಧರ್ಮ ಅಂದರೆ ದಿನ್ ಇ ಲಾಯಿ ಎನ್ನುವಂತಹ ಧರ್ಮವೇ ಕಣ್ಮರೆಯಾಗ್ತದೆ. ಇತಿಹಾಸಗಾರರ ವಾನ್ ನೋವರವರು ಅಕ್ಬರನು ಸ್ಥಾಪಿಸಿದ ಧರ್ಮಕ್ಕೆ ಮತ್ತು ಪರಮತ ಸಹಿಷ್ಣುತೆಗೆ ಅವನಿಗೆ ಯಾವ ಕಾಲದಲ್ಲಿ ಮಾನವನನ್ನು ಉದ್ಧರಿಸಿದ ಧರ್ಮಿಷ್ಠರ ಸಾಲಿನಲ್ಲಿ ಅಗ್ರಸ್ಥಾನವನ್ನು ಗಳಿಸಿಕೊಡುತ್ತದೆ ಎಂದು ವಿವರಿಸ್ತಾರೆ.
ಇನ್ನು ಮುಂದಿನ ಮುಖ್ಯವಾದ ಪ್ರಶ್ನೆಯನ್ನು ನೋಡ್ತಾ ಹೋಗುವ ಸ್ನೇಹಿತರೆ, ಇದರಲ್ಲಿ ಯಾವುದನ್ನು ಓದ್ಕೊಳ್ಬೇಕು? ಇನ್ನು ಮುಂದೆ ಬರುವಂತಹ ಪ್ರಶ್ನೆ ಔರಂಗಜೇಬ್. ಔರಂಗಜೇಬಿನ ಸಾಧನೆಯನ್ನು ಕೂಡ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅವರ ಔರಂಗಜೇಬ್ನ ಒಂದು ಧಾರ್ಮಿಕ ನೀತಿ ಇರ್ಬೋದು, ಔರಂಗಜೇಬ್ನ ಆಡಳಿತ, ಅದನ್ನು ಕೇಳಿದ್ದಾರೆ. ಅದಾದ ನಂತರ ಮೊಘಲ್ ಸಾಮ್ರಾಜ್ಯದ ಅವನತಿ ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು 15 ಅಂಕಕ್ಕೆ ಕೇಳ್ತಾರೆ. ಇನ್ನು ಔರಂಗಜೇಬ್ನ ಸಾಧನೆಯ ನಂತರದ ವಿಡಿಯೋವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ, ಅದರ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.